ಅದು ಸಿಸ್ಟಮ್ ಫೇಲ್ಯೂರ್ ಇಂದಲ್ಲ, ಅವನ್ ಫೇಲ್ಯೂರ್ ಇಂದ ಅವ್ನ್ ಸತ್ತಿದ್ದು.
ಒಬ್ಬ ವ್ಯಕ್ತಿ ಜೀವ ಇದೆಯಲ್ಲ, ಇಂಥ ಸಾವಿರ ಟ್ರೋಫಿಗಿಂತ ಜಾಸ್ತಿ ಇದೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್.
ಸೆಲೆಬ್ರೇಟ್ ಮಾಡ್ತೀನಿ ಅಂತ ಕೂಗಾಡ್ದವ್ರಿಗೆ ಒಂದೇ ಮಾತು ಹೇಳ್ತೀನಿ, ಸೈಡಿಗೆ ನಿಂತು ಬಿಡಿ.
ಜನನೂ ಅದೇ ತರ ಆಡಿದ್ದು, ಸಿಸ್ಟಮ್ನು ಅದೇ ತರ ಆಗಿದ್ದು. ಸೊ ಟೋಟಲ್ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದು. ಗೆದ್ದಿದ್ದು ಖುಷಿನೂ ಇಲ್ಲ, ಏನೂ ಇಲ್ಲ, ಹಂಗಾಗೋಯ್ತು.
ನನಗೆ ಕೆಟ್ಟದಾಗ ಕಾಣಿಸಿದ್ದೇನಂದ್ರೆ, Virat Kohli ಫ್ಲೈಟ್ ಹತ್ಕೊಂಡು ಹೋಗ್ಬಿಟ್ಟ ಆಲ್ರೆಡಿ ಲಂಡನ್ಗೆ, ಯು ಕೆಗೆ.
ಓಕೆ, ಸೊ ಎಲ್ಲ ಕಡೆ ಇವಾಗ ಕಾಂಟ್ರವರ್ಸಿ ನಡೀತಾ ಇದೆ. So R C B ಕಪ್ಪನ್ನು ಗೆದ್ರು, ಹದಿನೆಂಟು ವರ್ಷ ತಗೊಂಡ್ರು, ಕಪ್ ಗೆದ್ರು. ಆ ಖುಷಿಯಲ್ಲಿ ಎಲ್ಲ ಏನೇನೋ ಸಂಭ್ರಮ, ವಿಧ ವಿಧವಾದಂತ ಸಂಭ್ರಮ, ಇರೋದು ಒಂದೊಂದ್ ತರ ಸಂಭ್ರಮ. ಸೊ ಒಂದ್ ಕಡೆ ಖುಷಿ ಆದ್ರೆ ಇನ್ನೊಂದ್ ಕಡೆ ಆ ಏನಪ್ಪಾ ಈ ತರ ಒಂದ್ ಘಟನೆನೂ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಆ ಒಂದಷ್ಟು ಬ್ಯಾಡ್ ಇಂಪ್ಯಾಕ್ಟ್ ಅಂತ ಏನ್ ಹೇಳ್ತೀವಿ, ಸೊ ಅದು ಆಯ್ತು. ಸೊ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ ಏನಾಯ್ತು ಅಂತ. ಯಾಕಂದ್ರೆ RCB ಗೆದ್ದು ಈ ಒಂದು ಏನು chinnaswamy stadium ಹೋಗಿ ಇಲ್ಲೆಲ್ಲ ಏನೇನ್ ನಡಿಬೇಕಿತ್ತು, ಸೊ ಆ ಒಂದು ಪ್ರಾಸೆಸ್ ಅಲ್ಲಿ ಎಷ್ಟೊಂದ್ ಜನ ಕಾಲ್ ತುಳಿತದಿಂದ ತೀರ್ಕೊಂಡ್ರು. ಆಲ್ಮೋಸ್ಟ್ ನನ್ನ ನ್ಯೂಸ್ ಅಲ್ಲಿ ಕೇಳಿರೋಂಗೆ ಹನ್ನೊಂದು ಜನ ಏನೋ ಡೆತ್ ಆಯ್ತು ಅಥವಾ ಇಂಜೂರ್ ಆಯ್ತು, ಏನೇನೋ ಈ ತರ ನ್ಯೂಸ್ ಇದೆ. ಸೊ ಎಸ್, ಆಯ್ತು, ಏನೇನಾಯ್ತು, ಬಟ್ ಅದ್ರ ಬಗ್ಗೆ ನಿಮ್ಗೆಲ್ಲ ಏನೇನ್ ನಿಮ್ಗೆ ಏನ್ ಅನಿಸ್ತಾ ಇದೆ? ಎಲ್ಲಿ ಮಿಸ್ಟೇಕ್ ಆಯ್ತಾ ಅಥವಾ ಏನಾದ್ರು ಇದು ಪರ್ಪಸ್ಲಿ ಆಯ್ತಾ, ಆತರ ಏನಾದ್ರು ಇದೆಯಾ ನಿಮ್ಗೆ ಆತರ?
ಇಲ್ಲ, ಇದು ಮಿಸ್ಟೇಕೆ, ಓಕೆ. ಯಾಕಂದರೆ ನಾನು ಅಟ್ಲೀಸ್ಟ್ ನಾನು ಎಲ್ಲ ನೋಡಿರೋ ಪ್ರಕಾರ ಏನಾಗಿದೆ ಅಂದರೆ, ಪೊಲೀಸು ಪರ್ಮಿಷನ್ ಕೊಟ್ಟಿರಲಿಲ್ಲ, ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ, ಆಯಿತಾ?
ಹ್ಮ್.
ಸೆಕೆಂಡ್ಲಿ, ಇದು I P L ಅಥವಾ ಬಿ ಸಿ ಸಿ ಐಕಂದ ಏನು ಇನ್ಫಾರ್ಮೇಷನ್ ಹೇಳಿಲ್ಲ, ಎಲ್ಲ ಹೆಲ್ಪು ಕೇಳಿಲ್ಲ. ಆರ್ಗನೈಸ್ ಮಾಡ್ತಿದ್ದೀವಿ ಹಿಂಗೆ, ಏನಾದರೂ ಬಂದು ಮಾಡಿ ನಮ್ಗೆ ಹೆಲ್ಪ್ ಮಾಡಿ ಅಂತ ಅದು ಕೇಳಿಲ್ಲ. ಪೊಲೀಸ್ ಪರ್ಮಿಷನು ಇಲ್ಲ, ಆರ್ಗನೈಸರ್ ಪರ್ಮಿಷನು ಇಲ್ಲ. ಇದು ಗೌರ್ಮೆಂಟು ಮತ್ತು ಆರ್ ಸಿ ಬಿದು ಏನು ಅಥಾರಿಟಿ ಇದೆಯಲ್ಲ ಅವ್ರು ಮಾಡಿರೋದು, ಆಯಿತಾ? Organisation government of Karnataka plus ಇದು, ಆಯಿತಾ?
ಹ್ಮ್.
ಪ್ಲಸ್ ಇಂಡಿಯಾದಲ್ಲಿ ದೊಡ್ಡ ಪ್ರಾಬ್ಲಮ್ ಏನಿದೆ ನೋಡಿದ ಅಬ್ಸರ್ವ್ ಮಾಡಿದ್ದೀರಾ? ಎಲ್ಲಿ ನೋಡಿದ್ರು ಬರೀ ಬೇರೆ ಬೇರೆ ಇಂಡಿಯಾದ ಭಾಗದಲ್ಲಿ ಏನಾಗ್ತಿದೆ, ಕಾಲು ತುಳಿತಕ್ಕೆ ಜನ ಸಾಯ್ತಿದ್ದಾರೆ, ಎಲ್ಲೆಲ್ಲಿ ರಶ್ ಆಗುತ್ತೆ ಸಾಯ್ತಿದ್ದಾರೆ. ಯಾಕೆ? ಇಂಡಿಯನ್ ಪೊಲೀಸರು ಟ್ರೇನ್ಡ್ ಇಲ್ಲ. ಎಷ್ಟು ಜನ ಒಳಗಡೆ ಹೋಗಿದ್ದಾರೆ, ಬಿಡ್ಬೋದಾ, ತಡಿಬೇಕಾ, ಅವ್ರನ್ನ ಬರೋಕ್ಕಿಂತ ಮುಂಚೆನೇ ನಿಲ್ಲಿಸ್ಬೇಕಾ? ಯಾಕಂದರೆ ಒಂದು ಕ್ರೈಟೀರಿಯಾ ಇದೆ, ಒಂದು ಏರಿಯಾದಲ್ಲಿ ಎಷ್ಟು ಜನರನ್ನ ನಾವು ಎಂಟ್ರ್ ಮಾಡಕ್ಕೆ ಬಿಡ್ಬೋದು ಅಂತ. ಅದನ್ನೂ ಮಾಡಲಿಲ್ಲ, ಆಯಿತಾ?
ಹ್ಮ್.
ಪೊಲೀಸು ಅವ್ರು ಮೊದಲೇ ಹೇಳ್ಬಿಟ್ಟಿದ್ದಾರೆ ನಮ್ಮ ಕೈಲಿ ಆಗಲ್ಲ, ಇದು ಸಿಚುವೇಶನ್ ಹಿಂಗಿದೆ ಅಂತ.
ಹ್ಮ್.
ಇದೆಲ್ಲರ ಜೊತೆಗೆ ಇನ್ನೊಂದು ದೊಡ್ಡದಿದೆ, ನನಗೆ ನನ್ನ ತಲೆಯಲ್ಲಿ ಬರೋದು ಒಂದೇ, I P L is a commercial tournament and a trophy.
ಹ್ಮ್. ಹೌದು.
ಅದರಲ್ಲಿ ಒಂದು ಟೀಮು ಕಪ್ ಗೆಲ್ಲೋದು ಅಷ್ಟು ದೊಡ್ಡ ವಿಚಾರನ, ಆಯಿತಾ? ನನ್ನ ನನಗೆ ಎಲ್ಲಕ್ಕಿಂತ ನೆಗೆಟಿವ್ ಬಂದಿದ್ದದೆ. ಸೆಲೆಬ್ರೇಟ್ ಮಾಡಿ, ನಾನು ರೋಡಲ್ಲೆಲ್ಲ ನೋಡಿದ್ದೀನಿ, ಆದರೆ ಅರ್ಧ ಜನಕ್ಕೆ ಇಂಡಿಯನ್ Karnataka ದ ರಣಜಿ ಟೀಮದ ಕ್ಯಾಪ್ಟನ್ ಯಾರಿದ್ದಾರೆ ಯಾರಾದರೂ ಗೊತ್ತಾ ನಿಮಗೆ?
ಅವ್ನು I P L team I P L ಟೀಮಲ್ಲಿ ಇದ್ದಾನೆ, ಹೆಸರು ಹೇಳಿ ನೋಡೋಣ.
<laughs>
ಈ ಕರೆಂಟ್ RCB ಟೀಮಲ್ಲೂ ಇದ್ದಾನೆ, ಹೇಳಿ ಅವನ ಹೆಸರು.
ಮಯಾಂಕ.
ಮಯಾಂಕ್ ಅಗರ್ವಾಲ್. ಕೇಳಿದ್ರೆ ನೈಂಟಿ ಪರ್ಸೆಂಟ್ ಜನ ಹೇಳಿಬಿಡ್ಲಿ ನನಗೆ, ನಾನು ಇವತ್ತೇ ಬಿಟ್ಬಿಡ್ತೀನಿ ನೋಡೋದನ್ನ ಕ್ರಿಕೆಟ್ನ.
<chuckles> ಹ್ಮ್.
ಹಂಗಿದೆ ಪರಿಸ್ಥಿತಿ.
<laughs>
ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಮಾಡ್ತಿದ್ದಾರೆ ಅಷ್ಟೇ. ಫಸ್ಟ್ ಆಫ್ ಆಲ್
ಸೊ ಇದೊಂದು ಬ್ರ್ಯಾಂಡಿಂಗ್ ಇಂದ ಈ ತರ ಫ್ಯಾನ್ಸ್ ಜನರೇಟ್ ಆಗಿದೆ ಅಂತ ಏನೋ ಒಂದು ಆತರ ಅವ್ರು ಹೈಪ್ ಕ್ರಿಯೇಟ್ ಮಾಡಿದ್ರು, Virat Kohli ಬ್ರ್ಯಾಂಡಿಂಗು.
ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಆ ತರದಿಂದ ಆಯ್ತು.
ಅದೇ ಪ್ರಾಬ್ಲಮ್ ಆಗಿದ್ದಲ್ಲ ಬ್ರ್ಯಾಂಡಿಂಗ್. ಜನನೂ ಜ ನಾನು ಅದಕ್ಕೆ ಜನರಿಗೂ ಅದಕ್ಕೆ ಹೇಳ್ತಿರೋದು, ಯಾಕೆ ಹೇಳ್ತಿದ್ದೀನಿ ಅಂತ. Indian national team last year World Cup ಗೆದ್ದಾಗಲೂ ಜನ ಇದ್ರು ಮುಂಬೈಲಿ ನೋಡಿ ಹೆಂಗಿತ್ತು ಆ ಟೈಮಲ್ಲಿ, ಹೆಂಗೆ ಆರ್ಗನೈಸ್ ಮಾಡಿದ್ರು.
ಹ್ಮ್.
ಯಾಕಂದ್ರೆ ಆಂಟಿಸಿಪೇಟ್ ಮಾಡಿದ್ರು ಎಲ್ಲ ಪೂರ್ತಿ ಎಂಡ್ ಟು ಎಂಡ್. ಓಕೆ, ಜನ ಬರ್ತಾರೆ, ಓಪನ್ ಬಸ್ ನಾವು ತೊಗೊಂಡು ಹೋಗ್ತಿದ್ವಿ ಅಂದ್ರೆ ಜನ ಬರ್ತಾರೆ, ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ. ಒಂದು ಇನ್ಸಿಡೆಂಟ್ ಆಗಲಿಲ್ಲ.
ಹ್ಮ್.
ಇಲ್ಲಿ ಪ್ರಿಪ್ರೇಷನೇ ಇರಲಿಲ್ಲ. ಒಂದ್ ಎರಡು ದಿನ ಬಿಟ್ಟು ಮಾಡಿದ್ರೆ ಏನು ಗಂಟೆ ಹೋಗ್ತಿತ್ತು, ಪ್ರಿಪೇರ್ ಮಾಡ್ಕೊಂಡು ಮಾಡಿದ್ರೆ ಗಂಟೆ ಏನು ಹೋಗ್ತಿತ್ತು. ಇವತ್ತೇ ಯಾಕೆ ಮಾಡ್ಬೇಕಾಗಿತ್ತು, ಎಮ ನಿನ್ನೆನೇ ಯಾಕೆ ಮಾಡ್ಬೇಕಾಗಿತ್ತು ಎಮರ್ಜೆನ್ಸಿ?
ಹೌದು. ತುಂಬಾ ಅಂದ್ರೆ ಇಮಿಡಿಯೇಟ್ ಡಿಸಿಷನ್ಸ್ ತಗೊಂಡು ಮಾಡೇ ಬಿಡ್ಬೇಕು ಅನ್ನೋ ತರ, ತುಂಬಾ ಬೇಗ ಬೇಗ ಮುಗ್ಸೇ ಬಿಡ್ಬೇಕು ಅನ್ನೋ ತರ ಏನೋ ಜೋಶಲ್ಲಿ ಮಾಡಿದ್ರು. ಪ್ಲಾನ್ ಇರ್ಬೇಕಿತ್ತು ಅಟ್ಲೀಸ್ಟ್ ಅಲ್ಲಿ ಗೆಲ್ತಾರೆ. ಸೊ ಇದ್ರಲ್ಲಿ ಇನ್ನೊಂದೇನು ಅಂದ್ರೆ ಸಿ ಎಂ ಇವರೆಲ್ಲ ಇನ್ವಾಲ್ವ್ ಆಗೋ ಅವಶ್ಯಕತೆ ಇರ್ಲಿಲ್ಲ ಅನ್ಸ್ತಿದೆ ನಂಗೆ.
ಇಲ್ಲೇ ಇಲ್ಲ, ಇಲ್ವಾ? ಇದು ನಿಜವಾಗ್ಲೂ ಹೇಳ್ತೀನಿ, ಅದಕ್ಕೆ ಹೇಳ್ತಿರೋದು.
ಇದು ಅನ್ನೆಸೆಸರಿ. ಇದು ಒಂದು ಕ್ರಿಕೆಟ್ ಟೀಮ್ ಅವ್ರದ್ದು, ಅವ್ರೊಂದ್ ಮಂಡಳಿ, ಅವ್ರು ನಡೆಸ್ ಅವ್ರು ಮಾಡ್ಬೇಕಿತ್ತು ಇದನ್ನ ಎಲ್ಲ ಅರೇಂಜ್ಮೆಂಟ್.
ಹ್ಮ್
ಸೊ ಈ ರಾಜಕೀಯ ಯಾಕೆ ಬಂತು ಗೊತ್ತಾಗ್ತಿಲ್ಲ ನಂಗೆ.
ರಾಜಕೀಯ ಅಲ್ಲ ಇದು. ಫಸ್ಟ್ ಆಫ್ ಆಲ್ ನಾನು ಮುಂಚೆ ಹೇಳ್ದಂಗೆ I P L is a commercial tournament, ಆಯ್ತಾ?
ಹ್ಮ್ ಹೌದು.
ಈ Karnataka ದ ಅದರಿಂದ ಏನು ಸುಡುಗಾಡು ಬೆನಿಫಿಟು ಸಿಗಲ್ಲ ಜಾಸ್ತಿ, ಆಯ್ತಾ? Karnataka ಟೀಮಿಗಂತೂ ಮಣ್ಣು ಸಿಗಲ್ಲ, ಆಯ್ತಾ?
ಹ್ಮ್.
ಓವರ್ ಆಲ್ ಏನು ಸಿಗುತ್ತೆ, ನ್ಯಾಷನಲ್ ಟೀಮಿಗೆ ಬೆನಿಫಿಟ್ ಸಿಗುತ್ತೆ. ಓಕೆ, ಅದಕ್ಕೋಸ್ಕರ ನಾನು ಟೂರ್ನಮೆಂಟಿಗೆ ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಯಾಕಂದ್ರೆ ನಾ ಇಲ್ಲಿಂದ ಆಡ್ ಇಲ್ಲಿ ಆಡ್ದವ್ರೆ, I P L ಆಡ್ದವ್ರೆ ನ್ಯಾಷನಲ್ ಟೀಮಿಗೆ ಆಡ್ತಾರೆ, ಅದೊಂದೇ ಬೆನಿಫಿಟ್ಟು. Karnataka ಏನಿದೆ ಬೆನಿಫಿಟ್ಟು?
ಹ್ಮ್.
ಒಬ್ನು Karnataka ದ ಒಂದು ನಾಲ್ಕು ಪ್ಲೇಯರ್ ತೊಗೊಂಬಂದು ಆಡ್ಸಿದ್ರೆ ಓಕೆ ನೋಡೋಣ ಅಂತ ಇರ್ತಿತ್ತು. ಈ ವರ್ಷ ಬಿಡು ಟೀಮ್ ಚೆನ್ನಾಗಿ ಮಾಡಿದಾರೆ, ಏನೋ ಒಂದು ಟೀಮು ಲೀಗ್ ಇದೆ ನೋಡೋಣ ಅಂತ ನೋಡ್ತಿದ್ವು ಅಷ್ಟೇ.
ಹ್ಮ್.
ಯಾವಾಗ ಈ ಥರ ಇನ್ಸಿಡೆಂಟ್ ಆಯ್ತಲ್ಲ, ಅರ್ಧ ಮೂಡೇ ಆಫ್ ಆಗೋಯ್ತು.
ಹ್ಮ್. ಹೌದು.
ಮಹತ್
ಸೆಲೆಬ್ರೇಟ್ ಮಾಡ್ಬೇಕಾ ಅಥವಾ ಏನ್ ಅದ್ ಹಿಂಗ್ ಆಯ್ತಲ್ಲ ಅನ್ಕೊಂಡ್ ಸುಮ್ನೆ ಇರ್ಬೇಕಾ ಅನ್ನೋ ತರ ಆಗೋಗ್ಬಿಡ್ತು. ಎಷ್ಟೊಂದ್ ಜನಕ್ಕೆ ಹಂಗೆ ಆಯ್ತು. ಆಲ್ರೆಡಿ ನಾನು Instagram ಅಲ್ಲಿ ಅಲ್ಲಿ ಇಲ್ಲಿ ನೋಡ್ತಿದ್ದೀನಿ, ಎಲ್ಲಾ ಎಷ್ಟೊಂದ್ ಟ್ರೋಲ್ ಪೇಜಸ್ ಅವರು ಅವರೆಲ್ಲ ಅದನ್ನೇ ಹೇಳ್ಕೊತಾ ಇರೋದು. ಸೆಲೆಬ್ರೇಟ್ ಮಾಡೋಣ ಅಥವಾ ಏನ್ ಮಾಡದೆ ಸುಮ್ನೆ ಇರೋಣ ಅಂತ. ಎಷ್ಟೋ ವರ್ಷದಿಂದ ಗೆದ್ದಿದೀವಿ, ಸೆಲೆಬ್ರೇಟ್ ಮಾಡ್ಬೇಕು ಅನ್ನೋದು ಒಂದು ಎಷ್ಟೋ ವರ್ಷಗಳಿಂದ ತಡ್ಕೊಂಡ್ ಬಂದಿದೀವಿ. ಇವಾಗ ಸೆಲೆಬ್ರೇಟ್ ಮಾಡಕ್ ಹೋಗಿದೀವಿ, ಬಟ್ ಈ ತರ ಆಗಿದೆ. ಸೆಲೆಬ್ರೇಟ್ ಮಾಡಿದ್ರೆ ಈ ತರ ಆಗಿರೋದಕ್ಕೆ ನಾವು ಏನೂ ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದಂಗ ಆಗುತ್ತೆ. ಸೆಲೆಬ್ರೇಟ್ ನಾವೇನು ಇನ್ ಕೇಸ್ ಮಾಡ್ತೀವಿ ಅಂತ ಮಾಡಲ್ಲ ಅಂತಂದ್ರೆ ಗೆದ್ದಿರೋದು ಖುಷಿನೇ ಹೊರಟೋಗುತ್ತೆ. ಸೊ <laughs>
ಒಂದೇ ಮಾತು ಅಲ್ಲ, ಒಂದೇ ಮಾತು ಹೇಳ್ಬಿಡ್ತೀನಿ. ಒಬ್ಬ ವ್ಯಕ್ತಿ ಜೀವ ಇದೆಯಲ್ಲ, ಇಂಥ ಸಾವಿರ ಟ್ರೋಫಿಗಿಂತ ಜಾಸ್ತಿ ಇದೆ, ಆಯ್ತಾ?
ಹ್ಮ್. ಹ್ಮ್.
ಈಗ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಕೂಗಾಡ್ದವ್ರಿಗೆ ಒಂದೇ ಮಾತು ಹೇಳ್ತೀನಿ, ಸೈಡಿಗೆ ನಿಂತು ಬಿಡಿ. ಟ್ರಾಜೆಡಿ ಆಗಿದೆ, ಅದು RCB ಆರ್ಗನೈಸರ್ಸಿಂದನೇ ಆಗಿದೆ. ಫಸ್ಟು ಅವ್ರ ಕಡೆಯಿಂದ, ಗೌರ್ಮೆಂಟ್ ಕಡೆಯಿಂದ ಏನಾದರೂ ಆದವ್ರಿಗೆ ಏನಾದರೂ ಬರಬೇಕು. ನನಗೆ ಕೆಟ್ಟದಾಗ ಕಾಣಿಸಿದ್ದೇನೆಂದರೆ, Virat Kohli ಫ್ಲೈಟ್ ಹತ್ಕೊಂಡು ಹೋಗ್ಬಿಟ್ಟ ಆಲ್ರೆಡಿ ಲಂಡನ್ಗೆ, ಯು ಕೆಗೆ. ಸ್ಟೇ ಹಿ ಅವಾಯ್ಡೆಡ್ ಎವ್ರಿಥಿಂಗ್, ಆಯಿತಾ? ರೀಸೆಂಟಾಗಿ ಪುಷ್ಪ ಮೂವಿ ಸ್ಕ್ರೀನಿಂಗ್ ಗೊತ್ತಿದೆಯಲ್ಲ, ಅಲ್ಲು ಅರ್ಜುನ್ಗೆ ಥಿಯೇಟ್ರಿಗೆ ಬಂದು ಅಲ್ಲೆಲ್ಲ ಪ್ರಾಬ್ಲಮ್ ಆಯಿತು ಅಂತ ಅಲ್ಲು ಅರ್ಜುನ್ ಹಿಡ್ಕೊಂಡೋಗಿ ಪೊಲೀಸಲ್ಲಿ ಕೂರಿಸಿದ್ರು ಸ್ಟೇಷನಲ್ಲಿ.
ಹ್ಮ್. ಹ್ಮ್.
ಈಗ Virat Kohli ಗೆ ಮಾಡ್ಬೋದಾಯ್ತು ತಾನೆ ಹಂಗಿತ್ತಂದ್ರೆ? ರೂಲ್ಸ್ ಯಾಕೆ ಚೇಂಜ್ ಆಯ್ತು ಈಗ Virat Kohli ಅಂತಂದ್ರೆ?
Virat Kohli ಮಾಡಕ್ ಆಗಲ್ಲ, ಅದು ಇಂಡಿವಿಜುವಲ್ ಏನ್ ಅಲ್ವಲ್ಲ. Virat Kohli ನೇ ಯಾರನ್ನೂ ಕರ್ಕೊಂಡ್ ಬರ್ಲಿಲ್ವಲ್ಲ ಅಲ್ಲಿ.
ಅಲ್ಲ, ನಿಮ್ಗೆ ನಿಮ್ ನಿಮ್ಗೆ ಗೊತ್ತಿದೆ ತಾನೆ?
ಟೀಮ್ ಇತ್ತು, it's a ಟೀಮ್.
ಅಲ್ಲ, ಇದು ಮೇನ್ ಇಲ್ಲ, ಟೀಮ್ ಇದೆ, ನಾನು ಹೇಳ್ತಿಲ್ಲ, ಅದನ್ನ ಹೇಳ್ತಿಲ್ಲ. ಈಗ ಈಗ ಬಂದಿರೋ ಜನ Virat Kohli ಗೋಸ್ಕರ, ಅದಕ್ಕೆ ಹೇಳ್ತಿರೋದು ನಾನು. ಬಾಕಿ ಯಾರ ಜನ ಸಲುವಾಗೂ ಬಂದಿಲ್ಲ, ಆಯ್ತಾ? ಓಪನ್ ಆಗಿ ಅದನ್ನು ಅರ್ಥ ಮಾಡ್ಕೊಳ್ಳೋಣ.
ಹ್ಮ್
ಸೆಕೆಂಡ್ಲಿ, ಇದೆಲ್ಲ ಆದಾಗ ಸ್ಟೇಟ್ಮೆಂಟ್ ಒಂದು ಬರಬೇಕಾಗಿತ್ತಾನೆ Virat Kohli ಯಿಂದನೂ, ಯಾಕಂದ್ರೆ ಆಗಿದೆ.
ಹ್ಮ್
ಸೆಕೆಂಡ್ಲಿ, ಇವೆಂಟ್ ನಡಿಬೇಕಾದ್ರೆ ಹೊರಗಡೆ ನಡೀತಿದೆ, ಇವೆಂಟ್ ನಿಲ್ಲಿಸ್ತಿಲ್ಲ, ಪೂರ್ತಿ ಕಂಪ್ಲೀಟ್ ಮಾಡಿದ್ದಾರೆ.
ಹ್ಮ್
ನಿಲ್ಲಿಸ್ಬೋದಾಗಿತ್ತಾನೆ ಇಮಿಡಿಯೇಟ್ಲಿ? ಮುಗ್ ಒಂದು ಸ್ವಲ್ಪ ಏನ ಅಡ್ರೆಸ್ ಹೆಂಗಾದ್ರೂ ಮಾಡಬೇಕಾಗಿತ್ತು, ನಿಲ್ಲಿಸಾದ್ರೂ ಸರಿ, ಏನಾದರೂ ಸರಿ. ಯಾಕಂದ್ರೆ chinnaswamy ಗೊತ್ತು, ಅದು ಸ್ಟೇಡಿಯಂ ಕೆಪಾಸಿಟಿ ಇರೋದೇ ಮೂವತ್ತೈದು ಸಾವಿರ ಜನ. ಅದ್ರ ಡಬಲ್ ಬಂದಾಗಾದ್ರೂ ನಿಲ್ಲಿಸ್ಬೋದಾಗಿತ್ತು, ನಿಲ್ಲಿಸ್ಲಿಲ್ಲ.
<laughs> ಬೆಟರ್ ಇವರು ಒಂದು ರೋಡ್ ಪ್ರೊಸೆಷನ್ ಮಾಡ್ಬೇಕಿತ್ತು, ಸ್ಪ್ಲಿಟ್ ಆಗಿರೋ ಜನ.
ಅದ್
ಆವಾಗ ಸ್ವಲ್ಪ ಏನೋ ಒಂಥರ. ಇವಾಗ ಮೈಸೂರು ದಸರಾನೇ ನೋಡ್ತೀವಿ, ಎಷ್ಟು ಲಕ್ಷಾಂತರ ಜನ ಬರ್ತಾರೆ ಮೈಸೂರು ದಸರಾಗೆ. ಸೊ ಅದು ರೋಡ್ ಪ್ರೊಸೆಷನ್ ನಡೆಯುತ್ತೆ, ಸೊ ಜನ ಸ್ಪ್ಲಿಟ್ ಆಗ್ತಾರೆ, ಎಲ್ಲಾ ಕಡೆ ಇದಿರುತ್ತೆ.
ಅದನ್ನೇ ಅದನ್ನೇ ಹೇಳಿದೆ, ಅದನ್ನೇ ಹೇಳಿದೆ.
ಇಲ್ಲಿ ಯಾವತ್ತೂ ಆತರ ಆಗಿಲ್ವಲ್ಲ.
ಅಲ್ಲ, ಅಲ್ಲಿ ಆರ್ಗನೈಸೇಷನ್ ಮಾಡಕ್ಕೆ ಪ್ರಿಪೇರ್ ಆಗಿರ್ತಾರೆ,
ಅಂತ
ಹ್ಮ್. ಹೌದು, ಮೇನ್ ಸೊ
ಮೈಸೂರು ಪ್ರಿಪೇರ್ ಆಗಿರ್ತಾರೆ. ಇಲ್ಲಿ ಒಂದ್ ಎರಡು ದಿನ ಇಲ್ಲಿ ಎರಡು ದಿನ ತಗೊಂಡು ಪ್ರಿಪೇರ್ ಮಾಡ್ಕೋಬೇಕಾಗಿತ್ತು. ಇವ್ರು ಅರ್ಜೆಂಟಲ್ಲಿ ಕ್ರೆಡಿಟ್ ತಗೊಳ್ಳೋ ಕೆಲ್ಸಕ್ಕೆ ಅರ್ಜೆಂಟಲ್ಲಿ ಮಾಡಿದ್ದಿದ್ದು ಅಷ್ಟೇ, ಮತ್ತೇನಿಲ್ಲ.
ಹೌದು, ಸಿಸ್ಟಮ್ ಫೇಲ್ಯೂರ್ ಅಷ್ಟೇನೆ. ಎಲ್ಲಾನು ಇವ್ರಿಗೆ ಗೊತ್ತಿತ್ತು, ಈ ತರ ಜನ ಇದೆ, ಕ್ರೇಜ್ ಇದೆ ಅಂತ ಗೊತ್ತಿದ್ರು ಕೂಡ ಅದನ್ನ ಇಲ್ಲಿಗೆ ತಗೊಂಡ್ ಹೋಗೋಕ್ಕಿಂತ ಮುಂಚೆನೆ ಎಕ್ಸಿಕ್ಯೂಟ್ ಮಾಡ್ಬಿಟ್ರು. ಸೊ ಈ ತರ ಆಗೋಗ್ಬಿಡ್ತು ಈಗ ಪ್ರಾಬ್ಲಮ್. ಸೊ ಇನ್ನೊಂದೇನು ಅಂದ್ರೆ, ಇದು ಒಂದು ಸಿಸ್ಟಮ್ ಫೇಲ್ಯೂರ್ ಆಯ್ತು, ಇವ್ರಿಗೆ ಅರೇಂಜ್ ಮಾಡಕ್ ಆಗ್ಲಿಲ್ಲ, ಏನೋ ಅನ್ಕೊಂಡ್ರು, ಏನೋ ಮಾಡಕ್ ಹೋದ್ರು, ಅದು ಹಿಂಗ್ ಆಗೋಯ್ತು. ಇನ್ನೊಂದೇನು ಅಂದ್ರೆ, ಜನನು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಈ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗುವಂತ ಅವಶ್ಯಕತೆ ಏನಿದೆ?
ಚಿಕ್ಕ ಮಕ್ಕಳೆಲ್ಲ ಒಂದೇ ಕ್ವಶನ್ ಕೇಳ್ತೀನಿ, ಗೆದ್ದಾದ್ಮೇಲೆ ರೋಡಲ್ಲಿ ಏನೇನು ರಾಮಾಯಣ ಮಾಡಿದಾರೆ ಗೊತ್ತಿದೆ ತಾನೆ ಜನ ಎಲ್ಲ?
ಹಾ, ಬೇಜಾನ್ ಮಾಡಿದ್ದಾರೆ.
ಓಕೆ, ಕುಡಿದು ಬಿಟ್ಟು ಮಾಡಿದ್ದಾರೆ, ಪೊಲೀಸ್ ಪಾಪ ಹ್ಯಾಂಡಲ್ ಮಾಡೋಕ್ಕಾಗ್ದಿರೋಂಗೆ ಮಾಡಿದ್ದಾರೆ, ಆಯ್ತಾ?
<laughs> ಪೊಲೀಸ್ ಜೀಪ್ಗೆನೆ ಸೈರನ್ಗೆನೆ ಡ್ಯಾನ್ಸ್ ಮಾಡ್ಬಿಟ್ರು.
ಸುಮ್ಮನೆ
<laughs>
ಅಲ್ಲ.
ಏನೇನು ಮಾಡಕ್ಕಿದಾರೋ ಗೊತ್ತಿಲ್ಲ. ಇಲ್ಲೆಲ್ಲ ನೋಡಿ ಸೆಲೆಬ್ರೇಷನ್ ನೋಡಿ, ಪಟಾಕಿ ಹೊಡಿತಾರ ಹೊಡೀರಿ, ಎಲ್ಲರೂ ಜನರು ಓಡಾಡ್ತಾರ ಓಡಾಡಿ, ರಸ್ತೆ ಮೇಲೆ ಕಾರು ಇವನ್ನೆಲ್ಲ ನಿಲ್ಲಿಸ್ಬಿಟ್ಟು ಡ್ಯಾನ್ಸ್ ಮಾಡ್ತಾವ್ರೆ. ಪೊಲೀಸ್ ಅವ್ರನ್ನ ಎಳೀತಾ ಇದಾರೆ, ವಿಡಿಯೋ ಇದೆ, ಪೊಲೀಸ್ ಅವ್ರು ಎಳೀತಾ ಇದಾರೆ ಅವನ್ನ.
ಹ್ಮ್.
ಅವ್ನು ಅವ್ರಿಗೆ ಹೊಡಿತಾ ಇದ್ದಾನೆ ಹೋಗು ಹೋಗು ಅಂತ. ಅವ್ನು ಆ ಲೆವೆಲ್ ಕುಡಿದ್ಬಿಟ್ಟು ಮತ್ತಲ್ಲಿ ಓಡಾಡ್ತಿದ್ದಾರೆ. ಸೊ ಒಂದೊಂದು ಸರ್ತಿ ಅನ್ಸುತ್ತೆ ಜನ RCB ಗೆದ್ದಿದ್ದಕ್ಕಲ್ಲ, ಒಂದೇನೋ ರೀಸನ್ ಬೇಕಾಗಿತ್ತು ಕುಡಿಯೋಕೆ ಸಿಕ್ತು ಅಂತ ಹಾಕೊಂಡು ಅಡ್ಡಾಡ್ತಿದ್ದಾರೆ ಅಂತ ಅಷ್ಟೇ.
ಹಿಂಗಿನ್ one fifty eight crore sale ಆಗಿದೆ ಅಂತೆ. One fifty eight crore rupees sale one ಹಾ ಹೈಯೆಸ್ಟ್ ಎವರ್.
ಮತ್ತೆ ಅಲ್ಲೇ ಗೊತ್ತಾಗತ್ತೆ, ಅಲ್ಲೇ ಗೊತ್ತಾಗತ್ತೆ.
ಪ್ರತಿ ವರ್ಷ ಒನ್ ಟ್ವೆಂಟಿ ಒನ್ ಟೆನ್ ಆಗ್ತಿತ್ತಂತೆ. ಈ ವರ್ಷ ಆಗಿರೋದು one fifty eight crores liquor sale ಆಗಿರೋದು. ಸೊ ಜನಕ್ಕೆ ಮೊದ್ಲೇ ಏನೋ ಒಂದು ಬೇಕಾಗಿರುತ್ತೆ ಕುಡಿಯಕ್ಕೆ. ಇದೊಂದು ಕಾರಣ ತಗೊಂಡ್ ರೋಡ್ ರೋಡಲ್ಲೇ ಕುಡಿದ್ರು, ಈ ತರ ಮಾಡಿದ್ರು. ಇನ್ನೊಂದೇನು ಅಂದ್ರೆ ಜನರು ಮುಟ್ಟಾಡ್ರು. ಈ ತರ ಇದೆ ಅಂತ ಗೊತ್ತಿದ್ದಾಗ ಸ್ವಲ್ಪ ಅವೇರ್ನೆಸ್ ಇಟ್ಕೋಬೇಕು. ಎಷ್ಟೊಂದ್ ಜನ ಸ್ವಲ್ಪ ಆ, ಸಣ್ಣ ಸಣ್ಣ ಹುಡುಗರ್ನೆಲ್ಲ ಕರ್ಕೊಂಡು ಹೋಗಿದ್ರಂತೆ, ಅಂತವರೆಲ್ಲ ಸಿಕ್ ಒದ್ದಾಡಿದ್ದಾರೆ. ಸೊ ಅದ್ರ ಕ್ರೇಜ್ ಈಗ ನಾವು ಇದೀವಿ.
ಮಗು ಅಲ್ಲ, ಅದ್ರಲ್ಲಿ ಒಂದು ಮಗುದು ಆಗಿದೆ, ಒಂದು ಮಗು ಡೆತ್ತು ಆಗಿದೆ.
ಹಾ, ಸೊ ಸ್ವಲ್ಪ ಅವೇರ್ನೆಸ್ ಇರ್ಬೇಕು ಯಾರಿಗೇ ಆಗ್ಲಿ. ದೊಡ್ಡವ್ರೇನು ಒಂದ್ ಸ್ವಲ್ಪ ಹಿಂಗಿರೋರು, ಕಟ್ಟಮಸ್ತಾಗಿರೋರು ಹೋದ್ರೆ ಸರಿ, ಅವ್ರಿಗೇನ್ ತಳೆದ್ರು ಏನು ಆ ಕಡೆ ಈ ಕಡೆಯಿಂದ ಸ್ಮ್ಯಾಶ್ ಮಾಡಿದ್ರು ಅವ್ರಿಗೇನ್ ಆಗಲ್ಲ. ಸ್ವಲ್ಪ ವೀಕ್ ಇರೋರು ಇಂಥದ್ ಇಂಥ ಜಾಗದಲ್ಲಿ ಹೋಗ್ಬಾರ್ದು ಅನ್ನೋದನ್ನು ಒಂದು ಕಾಮನ್ ಸೆನ್ಸ್ ಇಟ್ಕೋಬೇಕು. ಅದೊಂದು ಪ್ಲಸ್ ಜನರ ಕಡೆಯಿಂದ ಆಗಿರೋ problem. First of all system failure, ಆಮೇಲೆ ಜನರ ಪ್ರಾಬ್ಲಮ್. ಜನ ಜನಕ್ಕೆ ಮೊದಲು ಐಡಿಯಾ ಇಲ್ಲ, ಬುದ್ಧಿ ಇಲ್ಲ, ಅದು ಒಂದು ಸೆಕೆಂಡ್ ಪ್ರಾಬ್ಲಮ್. ಸೊ ಯಾರನ್ನೂ ನೀವು ಡೈರೆಕ್ಟ್ ಆಗಿ ಬ್ಲೇಮ್ ಮಾಡೋಕ್ಕಾಗಲ್ಲ, ಬಟ್ ಪರ್ಸೆಂಟೇಜ್ ವೈಸ್ ಬ್ಲೇಮ್ ಮಾಡ್ಬೋದು. ಸಿಸ್ಟಮ್ ಫೇಲ್ಯೂರ್ ಇದ್ ಏಯ್ಟಿ ಪರ್ಸೆಂಟ್ ಈ ತರ, ಜನರದ್ದು ಒಂದು ಇಪ್ಪತ್ತು ಪರ್ಸೆಂಟ್ ಈ ತರ ಮಾಡ್ಬೋದು ಅಷ್ಟೇನೆ.
ಪರ್ಸೆಂಟೇಜ್ ಮೇಲೆ ಬ್ಲೇಮ್ ಮಾಡಕ್ಕಾಗಲ್ಲ. ಈಗ ಪ್ರಾಬ್ಲಮ್ ಇರೋದು RCB cup ಗೆಲ್ತು, ಓಕೆ, ಎಲ್ಲರೂ ಎಂಜಾಯ್ ಮಾಡಿದ್ರು, ಖುಷಿ ಪಟ್ರು. ಇವರು ಆರ್ಗನೈಸರ್ಸ್ ಏನ್ ಮಾಡ್ಬೇಕಿತ್ತು, ಸ್ವಲ್ಪ ಪ್ಲಾನ್ ಮಾಡಿ ಡಿಲೇ ಮಾಡ್ಬೇಕಿತ್ತು. ಈಗ ಫಸ್ಟ್ ಏನ್ ಮಾಡಿದ್ರು, ಓಪನ್ ಬಸ್ ಅಲ್ಲಿ ರೋಡ್ ಶೋ ಮಾಡ್ತೀವಿ ಅಂತಂದ್ರು. ಸರಿ ಆಯ್ತು, ಪೊಲೀಸ್ ಅವ್ರು ಪರ್ಮಿಷನ್ ಕೊಡ್ಲಿಲ್ಲ ಬೆಂಗಳೂರಲ್ಲಿ. ಅದಾದ್ಮೇಲೆ ಯಾವುದಕ್ಕೂ ಪೊಲೀಸ್ ಅವ್ರು ಪರ್ಮಿಷನ್ ಕೊಟ್ಟಿರ್ಲಿಲ್ಲ ಇವರು.
ಹೌದು.
ಹ್ಮ್.
ಇವ್ರು ಏನ್ ಮಾಡಿದ್ರು, ಗೌರ್ಮೆಂಟ್ ಅವ್ರು ಏನ್ ಮಾಡಿದ್ರು, ಸ್ವಲ್ಪ ಇವರು ಕ್ರೆಡಿಟ್ ತಗೊಳಕ್ಕೋಸ್ಕರ ಸೊ ವಿತೌಟ್ ಪೊಲೀಸ್ ಪರ್ಮಿಷನ್ ಸರಿ ಆಯ್ತು ಬನ್ನಿ ವಿಧಾನಸೌಧದಲ್ಲಿ ನಾವು ಸನ್ಮಾನ ಮಾಡ್ತೀವಿ ಅಂತ ಅಂದಾಗ ಅವರು ಅದನ್ನ ಅಡ್ವಾಂಟೇಜ್ ಇವರೇ ಹೋಗಿ ಗೌರ್ಮೆಂಟ್ ಹೋಗಿ ಏರ್ಪೋರ್ಟ್ಗೆ ಪಿಕ್ ಮಾಡ್ಕೊಂಡ್ ಬಂದ್ರು ವಿಧಾನಸೌಧದ ತನಕ.
<laughs>
ಸೊ ಅಲ್ಲಿ ಜನ
ಅಲ್ಲ, ಇವ್ರು ವಿಧಾನಸೌಧದಿಂದ ಏನ್ ಅಲ್ಲಿ ಇರೋದೇ ಇಷ್ಟ್ ಜಾಗ, ಅಲ್ಲಿ ಏನ್ ಮಾಡ್ತಿದ್ರು ಇವ್ರು?
ಅಲ್ಲ ನನಗೆ ಅಲ್ಲ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ, ಗೌರ್ಮೆಂಟ್ ಯಾಕೆ ಇನ್ವಾಲ್ವ್ ಆಗ್ತಿದೆ? It's a commercial tournament, there is no national interest in ನಿಮ್ಗೆ ದೇಶಕ್ಕೆ ಇದರಿಂದ ಏನು ಬೆನಿಫಿಟ್ ಆಗಲ್ಲ.
ಹಾ. ಅಟ್ಲೀಸ್ಟ್ ರಣಜಿ ಟೀಮ್ ಈ ತರ ಮಾಡಿದ್ರೆ ಹೌದಪ್ಪ ಅಂತಿದ್ವಿ.
ಅರೇ ರಣಜಿ ಟೀಮಿಗೆ ಹತ್ತತ್ತು ಲಕ್ಷ ಕೊಡ್ಲಿ ಅವ್ರು, ನೋಡ್ತೀನಿ ಗೆದ್ದಾಗ ಪ್ರತಿ ನೋಡ್ಬಿಡ್ತೀನಿ ನಾನು. ಯಾರು ಗೆದ್ ಲಾಸ್ಟ್ Karnataka ಯಾವಾಗ ಗೆದ್ದಿದ್ದು ಯಾರಾದ್ರೂ ಗೊತ್ತಾ?
ಹ್ಮ್.
ರಣಜಿ ಯಾರಾದ್ರು ಫಾಲೋ ಮಾಡಿದ್ದೀರಾ?
ಎ- ಎಲ್ಲ ಅದನ್ನ ಅಷ್ಟು ಅಷ್ಟು ನಿಮ್ಗೆ ಅಷ್ಟು ಪಬ್ಲಿಸಿಟಿನೇ ಇರಲ್ವಲ್ಲ ಅದಕ್ಕೆ.
ಹೆಂಗ್ ಫಾಲೋ ಮಾಡ್ತಾರೆ? ಅದಕ್ಕೆ ಅದಕ್ಕೆ
ಅದರಿಂದ ಏನು ರೆವೆನ್ಯೂ ಇಲ್ವಲ್ಲ ನಿಮ್ಗೆ, ಪಬ್ಲಿಸಿಟಿ ಇಲ್ಲ ಅದಕ್ಕೆ.
ನಾ ಅದಕ್ಕೆ ಹೇಳೋದು, ಅದ್ ಅದಕ್ಕೆ ಹೇಳ್ತೀನಿ
I P L ಹಾ, ಅಲ್ಲೇ ಇರೋದು ಪ್ರಾಬ್ಲಮ್.
ಅದಕ್ಕೆ ಹೇಳೋದೇನಂದ್ರೆ ದುಡ್ಡು ಬೆನ್ನತ್ಕೊಂಡು ಹೋಗ್ತಿದ್ರೆ ಆರ್ ಸಿಗಾದ್ರೂ ಸಪೋರ್ಟ್ ಮಾಡಿ, ಅದ್ರಲ್ಲಿ ಒಬ್ನು ಕನ್ನಡಿಗ ಇಲ್ದಿದ್ರು R C B support ಮಾಡ್ಕೊಳ್ಳಿ, ಆಯ್ತಾ? ದುಡ್ಡಿಗೋಸ್ಕರ, ಆಯ್ತಾ? ನಿಜವಾಗ್ಲೂ ಗ್ರೌಂಡ್ ಈ ಈ Karnataka ದ ಒಂದು I P L I P L type Karnataka ಸ್ಟೇಟದ್ದೇ ಆಗುತ್ತೆ. ಅದನ್ನ ನೋಡಿ, ಅದನ್ನ ಸಪೋರ್ಟ್ ಮಾಡಿ, ಅದ್ರಲ್ಲಿ ನಮ್ಮ ನಮ್ಮ ಪ್ಲೇಯರ್ಸ್ ಇರ್ತಾರೆ. ನಾನು ಈಗಲೂ ಹೇಳ್ತೇನೆ, I P L celebrate ಮಾಡಬೇಡಿ ಅಂತ ಹೇಳಲ್ಲ. ನ್ಯಾಷನಲ್ ಟೀಮ್ ಬೆನಿಫಿಟ್ ಇದೆ, ಮಾಡಿ, ಹುಚ್ಚರಾಗಬೇಡಿ, ಆಯ್ತಾ? ಇದು ಹುಚ್ಚರ ಲೆಕ್ಕ. ಹಿಂಗೆಲ್ಲ ಮಾಡಿ ಅದು ಏನು ಹೇಳ್ಬೇಕು, ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲರೂ, ನಂದು ಆ ಟೀಮು ನಂದು ಈ ಟೀಮು ಅಂತ ಮಾಡ್ತಾರೆ, that's fine, ಅದು ಎಲ್ರಿಗೂ ಇದ್ದೇ ಇರುತ್ತೆ. ಇದೇನಿದು ಹುಚ್ಚರ ಲೆಕ್ಕ? ಗೌರ್ಮೆಂಟ್ ಅವರು ಅವ್ರಿಗೆ ಒಳ್ಳೆ ಪ್ರಶಸ್ತಿ ಕೊಡ್ತು, ಹೊರಗಡೆ ಒಲಿಂಪಿಕ್ಸ್ ಗೆದ್ದವ್ರಿಗೆ ಮಾಡಿ, ಏನಾದರೂ ಮಾಡಿ ಪಾಪ ಅವ್ರಿಗೆ. ಇವ್ರಿಗೆ ಏನು ಮಾಡ್ತಾರೆ, ದುಡ್ಡು I P L ದುಡ್ಡು ಚಲಾಡ್ತಿದ್ದಾರೆ, ಅವ್ರ ಹತ್ರ ದುಡ್ಡು ಇದೆ, ಬೇಜಾನಿದೆ, ಅವ್ರಿಗೆ ಬೇಕಾಗಿಲ್ಲ. ಒಲಿಂಪಿಕ್ ಗೆಲ್ಲೋರ್ಗೆ ಮಾಡಿ, ಬೇರೆ ಬೇರೆ ಯಾವ್ಯಾವ ಟೇಬಲ್ ಟೆನ್ನಿಸ್ ಇಟ್ಕೊಳ್ಳಿ, ನಿಮ್ಮದು ಏನಂತಾರೆ ಬ್ಯಾಡ್ಮಿಂಟನ್ ಇರ್ತವೆ, ಅವ್ರಿಗೆ ಸಪೋರ್ಟ್ ಇಲ್ಲದೆ ಸಾಯ್ತಿದ್ದಾರೆ ಹೊರಗಡೆ, ನಮ್ಗೆ ಕಾಂಪೀಟ್ ಮಾಡಕ್ಕೆ ನಮ್ಗೆ ಯಾರಿಗೆ ಸಪೋರ್ಟ್ ಇಲ್ಲ ಅಂತ ಕೊಡಿ ಅವ್ರಿಗೆ. ಅದು ಬಿಟ್ಟು ಇದೇನಿದು ನಾಟಕ?
ಅದು ಏನೋ ಒಂಥರ ಗೆಲ್ಲೋ ಕುದುರೆಗೆ ಜ- ಜುಟ್ಟಿಡಿದು ನಾವೇ ಗೆಲ್ಸಿದ್ದು ಅಂದಂಗೆ ಆಯ್ತದು. ಇದ್ರಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಬೇಕಿರ್ಲಿಲ್ಲ. ಅಟ್ಲೀಸ್ಟ್ ಇನ್ನು ಹೋಗ್ಲಿ, ಇನ್ವಾಲ್ವ್ಮೆಂಟೇ ಮಾಡ್ತಾರೆ ಅಂದಿದ್ರೆ ಆ, ಇಷ್ಟು ದೊಡ್ಡ ದೊಡ್ಡವ್ರಿಗೆಲ್ಲ ತಲೆ ಬುದ್ಧಿವಂತರು ಇರೋರೆಲ್ಲ ಇರ್ತಾರೆ, ಅವ್ರು ಅಟ್ಲೀಸ್ಟ್ ಹೇಳ್ಬೋದಿತ್ತು, ನೋಡಿ ಈ ತರ ಜನ ಕ್ರೇಜ್ ಜಾಸ್ತಿ ಇದೆ, so we have to plan, ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಮಾಡ್ಬೇಕು.
ಅಲ್ಲ ಅಲ್ಲ, ಗೌರ್ಮೆಂಟೇ ಬಂದು ನಿಂತ್ಕೊಂಡ್ಬಿಟ್ರೆ ಬಾಕಿದವ್ರು ಯಾರು ಕೇಳ್ತಾರೆ? ಅದೇ ಪ್ರಾಬ್ಲಮ್ ಆಗಿತ್ತಲ್ಲ. ಓವರ್ ರೈಡ್ ಮಾಡಿ ಓವರ್ ರೈಡ್ ಮಾಡಿದ್ದೆ ಗೌರ್ಮೆಂಟು, ಮತ್ತಿನ್ನೇನಾಗುತ್ತೆ?
ಅಲ್ಲ, ಮೇನ್ ಆಗಿ ಗೌರ್ಮೆಂಟ್ ಅಲ್ಲ, ನಾನು ಹೇಳ್ತಿರೋದು ಗೌರ್ಮೆಂಟ್ ಅವ್ರು ಮಾಡ್ಲಿ, ಬಟ್ ಗೌರ್ಮೆಂಟ್ ಅವ್ರು ಒಂದು ಟೀಮ್ ಕಮಿಟಿ ಮಾಡಿ ಡಿಸ್ಕಸ್ ಮಾಡಕ್ ಏನಾಗಿತ್ತು? ಈಗ ಕ್ರಿಕೆಟ್ ಅವರು ಬರ್ಲಿ, R C B management ಬರ್ಲಿ, ಬಿ ಸಿ ಸಿ ಐ ಬರ್ಲಿ, ಎಲ್ರು ಬಂದು ಕೂತ್ಕೊಳ್ಳಿ, ನೋಡಿಪ್ಪ ನಾವ್ ಈ ತರ ಆರ್ಗನೈಸ್ ಮಾಡ್ಬೇಕು ಅನ್ಕೊಂಡಿದೀವಿ, ಯಾವ್ಯಾವ ತರ ನಾವು ಪ್ಲಾನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಏನಿರುತ್ತೆ ಪ್ರೊಸೀಜರ್ಸು, ಅದನ್ನೆಲ್ಲ ಮಾತಾಡ್ಕೊಂಡು ಸ್ವಲ್ಪ ಜನ ಜನ ಎಕ್ಸ್ಪರ್ಟ್ಸ್ ನ ಇಟ್ಕೊಂಡು ಜನನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು, ಪೊಲೀಸ್ ಕಮಿಷನರ್ಸ್ ಇವ್ರನ್ನೆಲ್ಲ ಕರ್ಸ್ಕೊಂಡು ಡಿಸ್ಕಸ್ ಮಾಡಿ ಆರಾಮಾಗಿ ಮಾಡಿದ್ರೆ ಎಲ್ಲಿ ಹೋಗ್ತಿದ್? ನೀಟಾಗಿ ಆಗಿರೋದಲ್ವಾ? ಇನ್ನು ಎಷ್ಟ್ ಚೆನ್ನಾಗಿ ಅದ್ದೂರಿಯಾಗಿ ಮಾಡ್ಬೋದಿತ್ತು ಇದನ್ನ.
ಕ್ರೆಡಿಟ್ ಹೋಗ್ಬಿಡ್ತಿತ್ತಲ್ಲ.
ಹ್ಮ್ ಕ್ರೆಡಿಟ್ ಹೋಗೋ ಟೈಮ್ ಅಲ್ಲಿ ಜೀವ ಉಸು ಆ ಬರದಲ್ಲಿ.
ನಾನು ಅದಕ್ಕೆ ಹೇಳ್ತೀನಲ್ಲ, ಪ್ಲ್ಯಾನ್ ಮಾಡಿ ಮಾಡಿದರೆ ಒಂದು ಸ್ವಲ್ಪ ಹ್ಯಾಂಡಲ್ ಆಗುತ್ತೆ. ಸುಮ್ಮ ಸುಮ್ಮನೆ ನಾನು ಮಾಡ್ತೀನಿ ಮಾಡ್ತೀನಿ ನಮ್ದೆಲ್ಲ ಅದೇ ನಡೀತಿರೋದು ಈಗ ಎಲ್ಲ ಕಡೆ.
ಹ್ಮ್
ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ತಿದ್ದಾರೆ ಅಷ್ಟೇ, ಪ್ಲ್ಯಾನ್ ಇಲ್ಲ ಏನೂ ಇಲ್ಲ.
ಏನೋ ಆಗೋಯ್ತು.
ಏನು ಮಾಡೋಕ್ಕಾಗಲ್ಲ, ಜೀವ ಹೋಗಿದ್ದು ಹೋಯ್ತು.
ಮಾಡಿದ್ದಾರೆ.
ಅಟ್ಲೀಸ್ಟ್ ಅವ್ರಿಗೆ ಏನಾದರೂ ಕಾಂಪನ್ಸೇಷನ್ ಏನಾದರೂ ಅನೌನ್ಸ್ ಮಾಡಿದಾರೆ, ಅದು ಗೊತ್ತಾಗ್ಲಿಲ್ಲ.
ಇಲ್ಲ, ಮಾಡಿದಾರಂತೆ.
R C B.
ಆ R C B team management ಕಡೆಯಿಂದನೂ ಟೆನ್ ಲ್ಯಾಕ್ ಲೆವೆನ್ ಲ್ಯಾಕ್ಸ್ ಏನೋ ಅನೌನ್ಸ್ ಮಾಡಿದಾರಂತೆ.
ಅದರಲ್ಲಿ ಏನು ಏನು ಮಣ್ಣಾಗುತ್ತೆ ಈಗಿನ ಟೈಮಲ್ಲಿ?
ಆ ಅಲ್ಲ, ನನ್ ನನ್ ಪ್ರಕಾರ ದುಡ್ಡು ಒಂದು ಕೊಟ್ರೆ ಅದೇನ್ that's not ನಂಗೆ ವ್ಯಾಲಿಡ್ ಅನ್ಸಲ್ಲ. ನಂಗೆ ಈಗ್ಲೂ ಇವಾಗ್ಲೂ ಅನ್ಸುತ್ತೆ, ಈ ತರ ಘಟನೆ ನಡೆದಾಗ ನಾವು ಹತ್ತು ಲಕ್ಷ ಕೊಟ್ವಿ, ಇಪ್ಪತ್ತು ಲಕ್ಷ ಕೊಟ್ವಿ ಅಂತಾರೆ.
ಕೊಡಲ್ಲ ಕೊಡ ನಾನು
ಸೊ ನಂಗ್ ಅದ್ ಯಾಕೆ ಕೊಡ್ತೀರಾ ದುಡ್ಡು?
ಏನು
ದುಡ್ಡು is not like, ಇವಾಗ ಅವ್ರ ಮನೆಯಲ್ಲಿ ಒಬ್ಬ ಚಿಕ್ಕ ಮಗ ಸತ್ತವನೆ ಅಂತಂದ್ರೆ ಅವನೇನು ಹತ್ತು ಲಕ್ಷ ದುಡ್ಡು ಬರುತ್ತೆ ಅಂತ ಸತ್ತೋಗಿದ್ದ? ಇಲ್ಲ ತಾನೆ. ದುಡ್ಡು ಇಂಪಾರ್ಟೆಂಟ್ ಅಲ್ಲ. ನೀವು ದುಡ್ಡು ಕೊಡ್ರಿ, ಆಯ್ತು, ಸಹಾಯ ಮಾಡಿ, ಏನೋ ಫ್ಯಾಮಿಲಿ ಪ್ರಾಬ್ಲಮ್ ಇದ್ರೆ ಅದನ್ನ ನೋಟಿಸ್ ಮಾಡ್ಬಿಟ್ಟು ಮಾಡಿ. ಅದ್ರ ಬ- ಅದಕ್ಕಿಂತ ಹೆಚ್ಚಾಗಿ ಈ ತರ ಘಟನೆ ನಡಿಬಾರ್ದು ಅನ್ನುವಂಥದ್ದು ಏನೇನ್ ಪ್ರೊಸೀಜರ್ಸ್ ಇರ್ತಾವಲ್ಲ, ಅದನ್ನ ಮೇಂಟೈನ್ ಮಾಡಿ ಅಂತ ಹೇಳೋದು. ಏನೇ ಆಗ್ಲಿ, ಇವಾಗ ಎಷ್ಟೊಂದು ರೋಡ್ ಆಕ್ಸಿಡೆಂಟ್ಸ್ ಏನೇನೋ ಆಗುತ್ತೆ, ಹೋಗ್ಬಿಟ್ಟು ಹತ್ತು ಲಕ್ಷ ಕೊಟ್ವಿ. ರೋಡ್ ಆಕ್ಸಿಡೆಂಟ್ ಆಗಿದೆ, ಅಲ್ಲಿ ಯಾಕೆ ಆಗ್ತಿದೆ ಅದನ್ನ ಐಡೆಂಟಿಫೈ ಮಾಡಿ, ಅಲ್ಲಿ ರೋಡ್ ಚೆನ್ನಾಗಿ ಮಾಡಿ, ಅದಕ್ಕೊಂದು ಏನಾದ್ರು ಬೋರ್ಡ್ ಹಾಕಿ, ಏನೋ ಒಂದ್ ಮಾಡಿ. ಇದು ಮಾಡಲ್ಲ. ಓ ಎಲ್ಲ ಹೋಗೋದು, ನಾನ್ ದುಡ್ಡು ಕೊಟ್ಟೆ ಅನ್ನೋದು, ಫೇಮ್ ತಗೊಳ್ಳೋದು, ಆಯ್ತು. ಇದು ನಮ್ ದೇಶದ ಹಣೆ ಬರಹ.
ಮೇನ್ ಬೇಕಾಗಿದ್ದೇನೆಂದರೆ ಆ ಈ ಪೊಲೀಸು ವೆಲ್ ಟ್ರೈನ್ಡ್ ಇರಬೇಕು. ಈ ಏರಿಯಾದಲ್ಲಿ ಎಷ್ಟು ಜನನ್ನ ಹ್ಯಾಂಡಲ್ ಮಾಡ್ಬೋದು, ಅಲೌ ಮಾಡ್ಬೋದು, ಎಂಟ್ರಿ ಪಾಯಿಂಟ್ನೇ ಕರೆಕ್ಟಾಗಿ ನಿಲ್ಲಿಸ್ಬೇಕಾಗಿತ್ತು ಮೇನ್ಲಿ, ಆಯಿತಾ? ಅವ್ರು ಏನೂ ಮಾಡಿಲ್ಲ, ಎಲ್ರಿಗೂ ಬಿಟ್ಬಿಟ್ಟಿದ್ದಾರೆ, ಆಯಿತಾ? ಕೆಪಾಸಿಟಿ ಎಷ್ಟಿದೆ ಸ್ಟೇಡಿಯಮ್ದು? ತರ್ಟಿ ಫೈವ್ ತೌಸಂಡ್ ಇದೆ, ಆಯಿತಾ? ಸೆವೆಂಟಿ ತೌಸಂಡ್ ಬಿಟ್ಟಿದ್ರು ಓಕೆ ಅಂತಿದ್ವಿ. ಅಲ್ಲಿ ಲೆಕ್ಕದ ಪ್ರಕಾರ ಲಕ್ಷಗಟ್ಟಲೆ ಇದೆ, ಒಂದು ಲಕ್ಷ ಎರಡು ಲಕ್ಷ ಜನ ಸೇರಿದ್ದಾರೆ ಅಂತ.
ಹೌದು.
ಹ್ಮ್ ತ್ರೀ ಟು ಫೋರ್ ಲ್ಯಾಕ್ಸ್ ಏನೋ ರಿಪೋರ್ಟ್ ಪ್ರಕಾರ.
ಮತ್ತು ಏನು ಏನಾಗುತ್ತೆ ಮತ್ತು? ಹಾಂ ಹಾಂ ಮತ್ತು ಮತ್ತೇನು ಹೇಳ್ತಿದ್ದಾರೆ, ಹ್ಯಾಂಡಲ್ ಮಾಡೋಕ್ಕೆ ಎರಡು ಸಾವಿರ ಜನ ಪೊಲೀಸ್ ಇದ್ರು ಅಂತ. ಎಂಟ್ರಿ ಪಾಯಿಂಟಲ್ಲೇ ನಿಲ್ಲಿಸ್ಬಿಟ್ಟಿದ್ರೆ ಇದನ್ನು ಅವಾಯ್ಡ್ ಮಾಡ್ಬೋದಿತ್ತು. ನಮ್ಮ ಪೊಲೀಸರು ಟ್ರೈನ್ಡ್ ಇಲ್ಲ. ಓಕೆ, ಎಷ್ಟು ಜನ ಇದ್ದಾರೆ ಪರ್ಸ್, ಈಗ ಏನಿರುತ್ತೆ ಒಂದು ಪ್ರತಿ ಏರಿಯಾದಲ್ಲಿ ಇಷ್ಟು ಜನನ ಅಲೌ ಮಾಡ್ಬೋದು, ಇದು ಕಾಲು ತುಳಿತ ತಡಿಬೇಕಂದ್ರೆ ಅದನ್ನಾದರೂ ಇರ್ಬೇಕು ಮೇಂಟೈನ್, ಏನೋ ಒಂದು ಟ್ರ್ಯಾಕು ಮೇಂಟೈನ್ ಏನಾದರೂ ಇರಬೇಕು. ಏನೂ ಮಾಡಲಿಲ್ಲ. ನಮ್ಮ ಇಂಡಿಯಾದಲ್ಲಿ ಪ್ರಾಬ್ಲಮ್ ಇದೇ ಆಗ್ತಿದೆ.
ಇವ್ರು ನನ್ ನನ್ ನಂಗ್ ಅನ್ಸಿದ್ ಮ- ಇದು ಏನು ಅಂತಂದ್ರೆ, ಇವ್ರಿಗ ಐಡಿಯಾನು ಇಲ್ಲ ಅದು ಹಿಂಗೆ ಆಗುತ್ತೆ ಅನ್ನೋದು.
ಈ
ಇವ್ರು ಥಿಂಕಿಂಗ್ ಅಲ್ಲೇ ಬಂದಿಲ್ಲ, ಆದ್ಮೇಲೆನೆ ಗೊತ್ತಾಗಿದ್ದು ಇವ್ರಿಗೆ ಹಿಂಗೂ ಆಗುತ್ತಾ ಅಂತ.
ನಿ
ಇವ್ರು ಏನ್ ಅನ್ಕೊಂಡ್ಬಿಟ್ಟಿರ್ತಾರೆ, ಜನ ಬರ್ತಾರೆ, ನೀಟಾಗಿ ಹಿಂಗ್ ಹೋಗ್ತಾರೆ, ನೀಟಾಗಿ ಹಿಂಗ್ ಹೋಗ್ತಾರೆ ಅನ್ಕೊಂಡ್ಬಿಟ್ಟವ್ರು ಇವ್ರು. ಇವ್ರು ತಲೆ ಯೋಚನೆನೆ ಮಾಡಿಲ್ಲ ಒಂಚೂರುನು.
ಇನ್ನೊಂದು ಪ್ರಾಬ್ಲಮ್ ಅಂದ್ರೆ ಜನಗಳ್ದು ತಪ್ಪೈತೆ. ಈಗ ನಾನ್ ನೋಡಿರೋ ಪ್ರಕಾರ ವರ್ಲ್ಡ್ ಲೆವೆಲ್ ಅಲ್ಲಿ ಫುಟ್ಬಾಲ್ ಟೀಮ್ ಎಲ್ಲ ಗೆಲ್ತಾರೆ ಅಲ್ವಾ? ಇಲ್ಲಿ ಮೂರ್ ಲಕ್ಷ ಅಲ್ಲ, ಹತ್ತು ಲಕ್ಷ ಹದಿನೈದು ಲಕ್ಷ ಜನ ಸೇರಿರ್ತಾರೆ. ಸೊ ಇದೇ ತರ ಕ್ರೌಡ್ ಇರುತ್ತೆ, ಅಲ್ಲೂ ಕಂಜೆಸ್ಟೆಡ್ ಇರುತ್ತೆ, ಹಿಂಗೆ ಜನ ಇರ್ತಾರೆ, ಫುಲ್ಲು ನೂಕು ನುಗ್ಲು ಎಲ್ಲ ಇರ್ತೈತೆ. ಬಟ್ ಅಲ್ಲ ಅಲ್ಲಿ ಡೀಸೆನ್ಸಿ ಮೇಂಟೈನ್ ಮಾಡ್ತಾರೆ ಜನನು. ಇಲ್ಲಿ ನಮ್ ಜನ ಹೆಂಗೆ ಅಂದ್ರೆ, ಈಗ chinnaswamy stadium ಗೆ ಫ್ರೀ ಬಿಟ್ರು, ನೆನ್ನೆ ಟಿಕೆಟ್ ಪ್ರೈಸ್ ಇರ್ಲಿಲ್ಲ, ಏನು ಇರ್ಲಿಲ್ಲ, ಎಲ್ಲ ಒಟ್ಟಿಗೆ ಹೋಗ್ಬಿಡ, ಫ್ರೀ ಸಿಗ್ತೈತೆ ಒಳಗ್ ಹೋಗ್ಬಿಡ. ಸೊ ಇದು ಪ್ರಾಬ್ಲಮ್.
ಹ್ಮ್.
ಇವರು ಸ್ವಲ್ಪ ಜನನು ಸ್ವಲ್ಪ ಮೇಂಟೈನ್ ಮಾಡ್ಬೇಕಿತ್ತು.
ಇವರು ಮಾಡಿಲ್ಲ. ಸ್ವಲ್ಪ ಡಿಸಿಪ್ಲಿನ್, ಡೀಸೆನ್ಸಿ ಕಲಿಬೇಕು ಅಂತ.
ಜನ ಇದು ಬಿಡಿ, ಅದು ಅದು ಒಂದೇನೆ.
ಅಲ್ಲ.
ನೀವು ನೋಡಿದ್ರ ವಿಡಿಯೋದಲ್ಲಿ ಯಾವನೋ ಒಬ್ಬ ಆ ಉದ್ದುದು ಆ ಈಟೇಟು ಇದ್ರ ಮೇಲೆ ಕೂತಿದ್ದ ಅವನು ಫ್ಲಾಗ್ ಹಿಡ್ಕೊಂಡು.
ಮರ ಹತ್ಕೋದು.
ಆ ಎಲ್ಲ ಟೀಮ್ ಅವ್ರಿಗೆ ತೋರಿಸ್ತಾರ, ಅಲ್ಲಿ ಕೂತವ್ ನೋಡಿ, ಅಲ್ಲಿ ಹೆಂಗ್ ಕೂತವ್ ನೋಡಿ ಅಂತ. ಇದು ಇದು ಜನರು ಹುಚ್ಚುತನ. ಇವ್ರಿಗೆ ಯಾರು ಬುದ್ಧಿ ಹೇಳ್ತಾರೆ?
ಅಲ್ಲ ನಾ
ಈಗ ಅವ್ನು ಅಲ್ಲಿಂದ ಮೇಲಿಂದ ಬಿದ್ದು ಸತ್ತ ಅಂದ್ರು ಅವಂಗೂ ಹತ್ತು ಲಕ್ಷ ಕೊಡ್ತಾರೆ. ಅದು ಸಿಸ್ಟಮ್ ಫೇಲ್ಯೂರ್ ಇಂದಲ್ಲ, ಅವ್ನ್ ಫೇಲ್ಯೂರ್ ಇಂದ ಅವ್ನ್ ಸತ್ತಿದ್ದು.
ಈ
ಸೊ ಜನನು ಸ್ವಲ್ಪ ಅರಿವು ಇಟ್ಕೋಬೇಕು, ನಮ್ ಪ್ರಾಣ ನಾವು ಅನ್ನೋದು.
ಅಲ್ಲ, ಜನ್ ಜನರು ಹುಚ್ಚ ಇದ್ದಾರೆ ಆಯ್ತಾ. ಇನ್ನೊಂದು ಹೇಳ್ಬಿಡ್ತೀನಿ, ಇಂಡಿಯಾ ಜನ ಇಲ್ಲ ಮೇಂಟೆನ್ಸ್ ಹೇಳ್ತೀನಲ್ಲ, ಲೈನು ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡೋ ಜನನೇ ಅಲ್ಲ.
ಹ್ಮ್.
ಬಸ್ ಹಿಡಿಯೋಕೆ ಮೇಂಟೈನ್ ಮಾಡಲ್ಲ.
ಹಾ.
ಮೆಜೆಸ್ಟಿಕ್ ಹೋಗಿ ಹೆಂಗ್ ನುಗ್ಗಾಡ್ ಹಾಕ್ತಾರೆ, ಯಾರಾದ್ರೂ ಲೈನಲ್ಲಿ ನಿಂತು ಹತ್ಕೊಂಡಿರೋದು ನೋಡಿದಿರಾ?
<chuckles>
ಇನ್ನೊಂದು ಹೇಳ್ಬಿಡ್ತೀನಿ, ಜನ ತಪ್ಪು ತಿಳ್ಕೊಬೋದು, ಬೆಂಗಳೂರು ಜನ ಹೇಳ್ಬಿಡ್ತೀನಿ.
ಎಲ್ಲ
ಮುಂಬೈಯಲ್ಲಿ ಸ್ವಲ್ಪ ದಿನ ಇದ್ದು ಬಂದು ನೋಡಿ, ಅಲ್ಲಿ ಬಸ್ಸಲ್ಲೂ ನೀವು ಹತ್ಬೇಕಂದ್ರೆ ಲೈನಲ್ಲೇ ಹತ್ಬೇಕು.
ಹೌದು. ನಾನ್ ಇದ್ ಬಂದಿದ್ದೀನಿ, ನಾನ್ ನೋಡಿದೀನಿ.
ಹಾಂ ಹಾಂ ನೀವು
ಅಲ್ಲಿ ಹಿಂದ್ಗಡೆ ಆ, ಹಿಂದ್ಗಡೆ ಇದರಿಂದ ಇಳಿಬೇಕು, ಹಿಂದ್ಗಡೆ ಇದರಿಂದ ಹತ್ಬೇಕು.
ಮುಂದ್ ಹಾಂ
ಯಾರನ್ನು ಒಬ್ರಿಗೊಬ್ರು ಮೇಲ್ ಬಿದ್ದು ಹತ್ತಲ್ಲ, ಲೈನ್ ಅಲ್ಲೇ ಹತ್ಬೇಕು.
ಲೈನಲ್ಲೇ ಹತ್ಬೇಕು.
ನಾನ್ ನಾನ್ ಅದನ್ನ ಫಾಲೋ ಮಾಡಿ ಬಂದಿದ್ದೀನಿ. ನನ್ನ ಏಳ್ ತಿಂಗಳು ಅಲ್ಲೇ ಇದ್ದೆ ನಾನು.
ಹಾಂ ಹಾಂ ಸೊ
ಲೈನ್ ಅಲ್ಲಿ ಹತ್ಬೇಕು, ಲೈನ್ ಅಲ್ಲಿ ಇಳಿಬೇಕು.
ಮತ್ತೆ ಇದು ಬಸ್ಗಾಯ್ತು, ಆಟೋಗೂ ಸೇಮ್ ಸಿಸ್ಟಮ್ ಇದೆ. ನಿಮ್ಗೆ ಆಟೋ ಬೇಕಾ, ಆಟೋ ಕಮ್ಮಿ ಇದಾವ, ಅಲ್ಲೂ ಲೈನಲ್ಲೇ ಹೋಗ್ಬೇಕು.
ಹ್ಮ್.
ಸೊ ಬೆಂಗಳೂರು ಜನ ಸ್ವಲ್ಪ ಯಾಕೆ ಮುಂಬೈಯಲ್ಲೂ ಹೋದ ವರ್ಷ ವರ್ಲ್ಡ್ ಕಪ್ ಗೆದ್ದಾಗ ಅಲ್ಲೂ ಜನ ಇದ್ರು, ಫೋಟೋ ನೋಡಿ. ಇದಕ್ ಇದಕ್ಕಿಂತ ಎಷ್ಟು ಜನ ಜಾಸ್ತಿ ಇದ್ದಾರೆ. ಅಲ್ಲೇನು ಇನ್ಸಿಡೆಂಟ್ ಆಗಲಿ, ಯಾಕೆ ಆಗಲಿಲ್ಲ? ಅಲ್ಲಿ ಒಂದು ಡಿಸಿಪ್ಲಿನ್ ಮುಂಬೈಯಲ್ಲಿ ಮುಂಚೆಯಿಂದನೂ ಇದೆ, ಯಾಕಿದೆ ನನಗೂ ಗೊತ್ತಿಲ್ಲ, ಅಲ್ಲಿ ಯಾರು ಏನು ಮಾಡಿದ್ರು ಗೊತ್ತಿಲ್ಲ, ಇದೆ ಅಲ್ಲಿ, ಇಲ್ಲಿಲ್ಲ.
ಅಲ್ಲ, ಅಲ್ಲಿ ಮ್ಯಾನೇಜ್ ಮಾಡ್ತಿದ್ದಾರೆ, ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಮುಂಬೈ ಕ್ರೌಡ್ ಹೆಂಗಿದೆ ಅಂತ. ಬೆಂಗಳೂರ್ಕಿಂತ ಎಲ್ಲೋ ಎಷ್ಟೋ ಪಟ್ಟು ದೊಡ್ಡ ಕ್ರೌಡ್ ಅದು. ಮುಂಬೈ ಏನ್ ಆ, ಸಾಧಾರಣ ಅಲ್ಲ ಅದು. ಸೊ ಅವ್ರಿಗೆ ನಾಲೆಜ್ ಇದೆ, ಹಿಂಗಾಗುತ್ತೆ, ಕ್ರೌಡ್ ಇಷ್ಟಿದೆ. ಯಾಕಂದ್ರೆ ಅವ್ರು ನೋ ಫೇಸ್ ಮಾಡಿದ್ದಾರೆ. ಈಗ ಅಲ್ಲಿ ಲೋಕಲ್ ಟ್ರೈನ್ ಎಲ್ಲ ಇರುತ್ತೆ, ಅದೆಲ್ಲ ನೋಡಿದ್ದಾರೆ. ಅದು ಗೊತ್ತು ಅವ್ರಿಗೆ ಹೆಂಗ್ ಮೇಂಟೈನ್ ಮಾಡ್ಬೇಕು ಜನನ ಅಂತ. ಇವ್ರು ನೋಡಿಲ್ವಲ್ಲ, ಇವ್ರು ನೋಡಿಲ್ಲ, ಇವ್ರಿಗೆ ಗೊತ್ತು ಇಲ್ಲ, ಇವ್ರಿಗೆ ತಲೆಯಲ್ಲಿ ಬಂದೇ ಇಲ್ಲ. ಇನ್ನೇನ್ ಮಾಡ್ತಾರೆ ಈ ತರ ಆದ್ರೆ? ಜನನೂ ಅದೇ ತರ ಆಡಿದ್ದು, ಸಿಸ್ಟಮ್ನು ಅದೇ ತರ ಆಗಿದ್ದು. ಸೊ ಟೋಟಲ್ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದು. ಗೆದ್ದಿದ್ದು ಖುಷಿನೂ ಇಲ್ಲ, ಏನು ಇಲ್ಲ, ಹಂಗಾಗೋಯ್ತು. ಏನ್ ಮಾಡ್ತೀರಾ?
ಏನು ಮಾಡಲ್ಲ ಈಗ ಸದ್ಯಕ್ಕಂತೂ ಹೇಳೋದಿಷ್ಟೇ, ಹುಚ್ಚರಾಗಬೇಡಿ. ಫಸ್ಟ್ ಆಫ್ ಆಲ್ ಇದು I P L commercial tournament ಅಷ್ಟೇ, ಮಜಾ ಮಾಡಿ, ಯಾರು ಬೇಡಲ್ಲ.
ಹ್ಮ್.
ನಿಮ್ಮ ಪ್ಲೇಯರ್ ಆಡ್ತಿದ್ದಾರೆ, ಮಜಾ ಮಾಡಿ, ಎಲ್ಲ ಮಾಡಿ. ಈ ಮಂಗತನ ಬೇಡ, ಸ್ವಲ್ಪ ತಲೆ ಓಡಿಸಿ. ಅಲ್ಲಿ ನಿಜವಾಗ್ಲೂ ಅಷ್ಟು ಜನ ಕಾಣ್ತಿದ್ದಾರೆ ಅಂದರೆ ನಿಮ್ಗೆ ಒಳಗಡೆ ಹೋಗೋಕ್ಕಾಗಲ್ಲ ಅಂತ ಆಬ್ವಿಯಸ್ಲಿ ಗೊತ್ತಿದೆ, ಜನರಿಗೂ ಬೈಬೇಕು. ಅಲ್ಲಿ ಹೋಗಿ ಗೇಟ್ ಹಿಡಿದು ಹೊಡೆದಾಡಿ ಬಡ್ದಾಡಿ ಒಳಗೆ ಹೋಗಿ ನಿಮ್ಗೆ ಏನು ಸಿಗೋದಿತ್ತು ಆಯಿತಾ?
ಹ್ಮ್. <chuckles>
ನಾನು ಸ್ಟೇಡಿಯಮಲ್ಲೂ ಹೋಗಿ ಕೂತು ನೋಡಿದ್ದೀನಿ, ಪ್ಲೇಯರ್ಸ್ ಕಾಣೋದು ಅಷ್ಟರಲ್ಲೇ ಇರ್ತವೆ. ಏನು ಹೊರಗಡೆ ಹೋಗಿ ಏನು ಏನು ಮಾಡ್ಬೋದಾಗಿತ್ತು?
ಅಷ್ಟೆ.
ಏನೂ ಇಲ್ಲ ತಾನೆ.
<chuckles>
ಸ್ವಲ್ಪ ಜನ ತಲೆ ಓಡಿಸಿದ್ರು ಇಂಥದ್ದು ಆಗ್ತಿರ್ಲಿಲ್ಲ, ಅದು ಒಂದು ಮಿಸ್ಟೇಕ್.
ಸೋಷಿಯಲ್ ಮೀಡಿಯಾ ಹುಚ್ಚು.
ಹಾಂ
ಎಲ್ರಿಗೂ ಈಗಿನ ಟೈಮ್ಗೆ ಹೇಳೋದಾದ್ರೆ ನಾನು ಹೋಗ್ತೀನಿ, ರೆಕಾರ್ಡ್ ಮಾಡ್ತೀನಿ, ರೀಲ್ಸ್ ಮಾಡಾಕ್ತೀನಿ, ವ್ಲಾಗ್ ಮಾಡಾಕ್ತೀನಿ.
ಹ್ಞೂ.
ಆಲ್ಮೋಸ್ಟ್ ಅಲ್ಲಿ ಬಂದಿರೋರು ಎಷ್ಟೊಂದ್ ಜನ ಹಂಗೆ ಇರ್ತಾರೆ. <laughs> ಅದೊಂದು ಹುಚ್ಚಿಗೆನೆ ಎಲ್ಲ ಹೋಗಿದ್ದು ಎಷ್ಟೊಂದ್ ಜನ ಅಲ್ಲಿ. So social media is ruling, <laughs> ಏನು ಮಾಡಕ್ಕಾಗಲ್ಲ.
ಜಜ್ಮೆಂಟ್ ಜಜ್ಮೆಂಟ್ ಇಟ್ಕೊಳ್ಳಿ ಅಷ್ಟೇ, ಪ್ರಾಪರ್ ಜಜ್ಮೆಂಟ್ ಇಟ್ಕೊಳ್ಳಿ. ಆಮೇಲೆ ಆರ್ಗನೈಸರ್ಸು ಜಜ್ಮೆಂಟ್ ಬೇಕು, ಏನು ಮಾಡ್ತಿದ್ದೀವಿ ಏನಿಲ್ಲ ಅಂತ. ಈಗ ಅವ್ರು ಅವರು ಏನೋ ಮಾಡೋಕ್ಕೆ ಹೋಗಿ ಹೋಗ್ಬಿಟ್ರು ಹನ್ನೊಂದು ಜನ. ಅವ್ರದ್ದು ಏನು ಟ್ರೋಫಿ ನೀನು ಸಾವಿರ ಕೊಟ್ಟರು ವಾಪಸ್ ಬರಲ್ಲ,
ಸಾವಿರ ಟ್ರೋಫಿ ಅಲ್ಲ, ಏನ್ ಕೊಟ್ರು ಬರಲ್ವಲ್ಲ ಈಗ, ಅಷ್ಟೇ ಅದು.
ಏನು ಕೊಟ್ಟರು ಬರಲ್ಲ.
ಹ್ಮ್ ಬಿಡಿ, ಜನಕ್ಕೆ ನಿಮ್ಗೆಲ್ಲ ಏನ್ ಅನಿಸ್ತು ಇದ್ರ ಬಗ್ಗೆ? ನಾವು ಮಾತಾಡಿದ್ ಪಾಸಿಟಿವ್ ಅನಿಸ್ತಾ, ನೆಗೆಟಿವ್ ಅನಿಸ್ತಾ? ಸೊ ಎಲ್ರು ಕಮೆಂಟ್ ಮಾಡಿ ತಿಳಿಸಿ ನೋಡುವ.